ನಮಸ್ಕಾರ ಗೆಳೆಯರೇ, ಈಗ ನೋಡ್ರಿ ನಮ್ಮ ಮಗನಿಗೆ ಸೈಕಲ್ ತಂದಿದ್ದೆವು ಅವ್ನ birthday ಅಂತ ಹೇಳಿ. ಅವ ದೇವಸ್ಥಾನಕ್ಕೆ ಹೋಗ್ತಾನ. ಈಗ ಒಂದು ಕೆಲವೊಂದು ಫೋಟೋಗಳು, ಅವನ ಸೈಕಲ್ ಜೊತೆಗೊಂದು ಫೋಟೋ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೇವ್ರಿ. ಇದು ನೋಡ್ರಿ ದೇವಸ್ಥಾನ, ರಾಜ ರಾಜೇಶ್ವರಿ ದೇವಸ್ಥಾನ ಅಂತೇಳಿ ಹುಮ್ನಾಬಾದ್ನಲ್ಲಿ ಅದ ರೀ. ಇದು ನೋಡ್ರಿ ಗಣೇಶನ ವಿಗ್ರಹ. ಫಸ್ಟಿಗೆ ಪಂಚಮುಖಿ ಗಣೇಶಂದದ ನೋಡ್ರಿ ಇದು.
मेरे साथी।
ಪಂಚಮುಖಿ. ನನ್ನ ಮಗಳು ಗಂಟೆ ಹೊಡಿತಾಳೆ ನೋಡ್ರಿ, ನಿಲ್ಕಲಾಗ್ಯದ ಖರೆ ಹಾರಾರಿ ಗಂಟೆ ಹೊಡಿತಾ ಇದ್ದಾಳೆ.
ಬರಲ್ ಬಿಡು.
ಈ ಚಿಡಿಗಳು. ಇಲ್ಲಿನ ವಾತಾವರಣ ತುಂಬಾನೇ ಚೆನ್ನಾಗದ ರೀ. ಇದು ನೋಡ್ರಿ ಮೇನು. ನನ್ನ ಮಗ ಎಲ್ಲಕ್ಕಿಂತ ಫಸ್ಟ್ ಇರ್ತಾನೆ ರೀ ಯಾವಾಗ ಭೀ. ತುಂಬಾನೇ ಸುಂದರವಾದಂಥ ಗುಡಿ ನೋಡ್ರಿ. ಇದು ಪೂಜಾರಿ ಅವರು. ಇದೇ ರಾಜರಾಜೇಶ್ವರಿ ದೇವಿ. ಸ್ವಾಮಿಯವರು ಬಂದು ಪೂಜೆ ಮಾಡ್ತಾರೆ.
ಹೊಟ್ಟ.
ಹಳ್ಳು ಹಳ್ಳು.
ನಿಮ್ಗೀಗ ತೋರಿಸ್ತೀನಿ ನೋಡ್ರಿ ಅಷ್ಟಲಕ್ಷ್ಮಿಯರು. ಇದು ಫಸ್ಟಿಗೆ ಧಾನ್ಯ ಲಕ್ಷ್ಮಿ ರೀ. ಇದು ವಿಜಯಲಕ್ಷ್ಮಿ ರೀ. ಐಶ್ವರ್ಯ ಲಕ್ಷ್ಮಿ. ಇವರು ವೀರಲಕ್ಷ್ಮಿ. ಆದಿಲಕ್ಷ್ಮಿ ರೀ. ಗಜಲಕ್ಷ್ಮಿ. ಸಂತಾನ ಲಕ್ಷ್ಮಿ. ಇದು ಪಲ್ಲಕ್ಕಿ ಅದ ರೀ. ಧನಲಕ್ಷ್ಮಿ. ಇಷ್ಟು ಇಲ್ಲಿನ ಅಷ್ಟಲಕ್ಷ್ಮಿಯರು. ಈ ದೇವಸ್ಥಾನ ತುಂಬಾನೇ ಸುಂದರ, ನೋಡ್ಲಕ್ಕೂ ಕೂಡ ತುಂಬಾನೇ ಸುಂದರವಾದ ಶಾಂತವಾದಂಥ ವಾತಾವರಣ ಭೀ ಅದ ರೀ. ತುಂಬಾನೇ ಚೆನ್ನಾಗದ ರೀ. ಅಲ್ಲಿ ಸ್ವಲ್ಪ ನಾವು ಭೀ ಕೂಡ ಕುಂತು ಫೋಟೋಗಳು ತೆಕ್ಕೊಂಡೇವ್ರಿ, ನಮ್ಮ ಮಗಳು, ನಾನು, ನನ್ನ ಮಗ. ಇಲ್ಲೇ ಪಕ್ಕದಲ್ಲಿ ಅದ ರೀ ಇದು ಗಣೇಶನ. ಮಗ ನಮಸ್ಕಾರ ನಮಸ್ಕಾರ ಮಾಡ್ಲತ್ತಾನ. ಎಲ್ಲ ನೋಡಕ ಚಲೋ ಅವ ರೀ, ವಾತಾವರಣ ತುಂಬಾನೇ ಚೆನ್ನಾಗದ. ಇಲ್ಲೆಲ್ಲ ಗಿಡಗಳು ಅದು ಹಚ್ಚಾರ. ನಾವೀಗ ಹೋಗ್ತಾ ಇದ್ದೇವ್ರಿ.
ಇಲ್ಲಿ ಈಗ ಇದು ನೀರು ಚಾಲು ಇದ್ದೀವಿ ಅಂದ್ರೆ ತುಂಬಾನೇ ನೋಡ್ಲಕ್ಕ ಸುಂದರವಾಗಿ ಕಾಣ್ತದ್ರಿ. ಇದು ಯಾಕೋ ಬಂದಿಟ್ಟಾರ ಇದು. ಕೆಲವೊಂದು ಸಲ ಚಾಲು ಇಡ್ತಾರೆ ಇವು ನೀರುಗಳು. ಆ ಗುಡ್ಡದಾಗಿನ ನೀರು ಬರಪ್ಲೆ ಅವರಿದು. ನಾವು ನನ್ನ ಮಗಳು ಆಡ್ಲತ್ತಾಳ ನೋಡ್ರಿ ಅಲ್ಲಿ ನೀರಾಗ. Hi friends, Ratnaprabha Kannada vlog channelಗೆ ಸ್ವಾಗತ. ಇವತ್ತು ವಿಶೇಷ ನನ್ನ ಮಗನ birthday ಇತ್ರಿ. ಇವತ್ತು ಅವಂದು ಸೈಕಲ್ ತೊಗೊಂಡಿದ್ದೆವು. ಆ ಸೈಕಲ್ ಮ್ಯಾಗ ಒಂದು ರೌಂಡ್ ಭೀ ಹೋಗಿ ಬಂದನು. ದೇವಸ್ಥಾನಕ್ಕೆ ಹೋಗಿದ್ದೇವ್ರಿ. ಹೋಗೇಸಿಂದ ಇಲ್ಲಿಂದ ವಿಡಿಯೋ ಕೂಡ ಮಾಡಿದೆವು, ನೀವು ನೋಡಿರ್ಬೋದು. ಮತ್ತು ನನ್ನ ಮಗಂದು ಸ್ವಲ್ಪ ಸಣ್ಣಗಿರುವಂಥ ಫೋಟೋಗಳು ನಿಮಗೆ ತೋರಿಸ್ತೀನಿ. ಅವು ಭೀ ಕೂಡ ನೋಡ್ರಿ, ನಿಮಗೆ ಇಷ್ಟ ಆಗ್ತಾವ. ಮೆಮೊರೀಸ್ಗಳ್ರಿ ಅವು.
ಎಲ್ಲ ನನ್ನ ಮಗನ ಫೋಟೋಗಳು. ನಾವು ಕೂಡ ಹಳೆಯದು, ನಮ್ಮ ಅತ್ತೆಯವರು ಇದ್ದಿರು ಆ ಫೋಟೋದಾಗ, ನಮ್ಮ ಮಮ್ಮಿ, ನಮ್ಮ ಪಪ್ಪ. ಈಗ ನಮ್ಮ ಅತ್ತೆಯವರು ಇಲ್ರಿ, ತೀರ್ಕೊಂಡಿದಾರ. ಎಲ್ಲ ಹಳೆಯ ಫೋಟೋಗಳು ಸಣ್ಣ ಆಗಿದ್ದಾಗ. ಅವಾಗಿನ್ಕ ಈಗಿನ್ಕ ಸ್ವಲ್ಪ ಚೇಂಜ್ ಅನ್ನಿಸ್ತಾವ್ರಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡೋದು ಮರಿಬೇಡ್ರಿ. Okay, bye.